ಗಂಗಾವತಿಯ ಹಿರೇಜಂತ್ಕಲ್ನಲ್ಲಿ ಪ್ರಸನ್ನ ಶ್ರೀ ಪಂಪ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಸಂಜೆ ನಡೆದ ರಥೋತ್ಸವದಲ್ಲಿ ಉತ್ಸುಕರಾಗಿ ಪಾಲ್ಗೊಂಡಿದ್ದ ಭಕ್ತಜನ ತೇರೆನೆಳೆದು ಧನ್ಯತಾ ಭಾವ ಹೊಂದಿದರು.
ಜಾತ್ರೆಗೆ ಬನ್ನಿ, ಜಾತ್ರೆಗೆ ಬನ್ನಿ, ಹಿರೇಜಂತಕಲ್ಲ ಪಂಪಾಪತೀಶ್ವರ ಜಾತ್ರೆಗೆ ಹೋಗೋಣ. ಪ್ರಸನ್ನ ವಿರೂಪಾಕ್ಷೇಶ್ವರ ದೇವನ ತೇರನು ಎಳೆಯೋಣ.
ಎಳೆಯೋಣ ಎಳೆಯೋಣ ತೇರನು ಎಳೆಯೋಣ, ಪಂಪಾಪತೀಶ್ವರ ಜೈ ಜೈ ಎನ್ನುತ್ತ ಹಾಡಿ ಕುಣಿಯೋಣ.
ಜಾತ್ರೆಗೆ ಬನ್ನಿ, ಜಾತ್ರೆಗೆ ಬನ್ನಿ, ಎಲ್ಲರೂ ಹೋಗೋಣ. ಹಿರೇಜಂತಕಲ್ಲ ವಿರೂಪಾಕ್ಷೇಶ್ವರ ದರ್ಶನ ಮಾಡೋಣ. ಬಿಲ್ವಪತ್ರೆಯ ತಂದು ನಮ್ಮ ಶಿವನಿಗೆ ನೀಡೋಣ. ಸುಂದರ ಹೂಗಳಿಂದ ಗುಡಿಯ ಸಿಂಗಾರ ಮಾಡೋಣ. ಭಜನೆ ಮಂಗಳ ವಾದ್ಯ ಸಂಭ್ರಮದಿ ಹಾಡುತ್ತ ನಲಿಯೋಣ. ಓಹೋ ಓಹೋ, ಬಿಲ್ವಪತ್ರೆಯ ತಂದು ನಮ್ಮ ಶಿವನಿಗೆ ನೀಡೋಣ. ಸುಂದರ ಹೂಗಳಿಂದ ಗುಡಿಯ ಶೃಂಗಾರ ಮಾಡೋಣ. ಮಡಿ ಉಡಿಯಿಂದ ಭಕ್ತರೆಲ್ಲ ಆರತಿ ಬೆಳಗೋಣ. ಭಜನೆ ಮಂಗಳ ವಾದ್ಯ ಸಂಭ್ರಮದಿ ಹಾಡುತ್ತ ನೆಲೆಯೋಣ.
ಎಳೆಯೋಣ ಎಳೆಯೋಣ ತೇರನು ಎಳೆಯೋಣ, ಪಂಪಾಪತೀಶ್ವರ ಜೈ ಜೈ ಎನ್ನುತ್ತ ಹಾಡಿ ಕುಣಿಯೋಣ.
ಜಾತ್ರೆಗೆ ಬನ್ನಿ, ಜಾತ್ರೆಗೆ ಬನ್ನಿ, ಎಲ್ಲರೂ ಹೋಗೋಣ. ಹಿರೇಜಂತಕಲ್ಲ ವಿರೂಪಾಕ್ಷೇಶ್ವರ ದರ್ಶನ ಮಾಡೋಣ.
ಮಾಘಶುದ್ಧ ಸಪ್ತಮಿಯೆಂದು ಜಾತ್ರೆಯ ವೈಭವವು, ಹೋಮಾವನ ಪೂಜೆ ಮಾಡುವ ಭಕ್ತಿಯ ಸಂಭ್ರಮವು, ಸಹಸ್ರಾರು ಜನ ರೈತ ಸಮೂಹವ ನೋಡಲು ಆನಂದ. ಓಹೋ ಓಹೋ. ಮಾಘಶುದ್ಧ ಸಪ್ತಮಿಯೆಂದು ಜಾತ್ರೆಯ ವೈಭವವು, ಹೋಮಾವನ ಪೂಜೆ ಮಾಡುವ ಭಕ್ತಿಯ ಸಂಭ್ರಮವು, ಸಹಸ್ರಾರು ಜನ ರೈತ ಸಮೂಹವ ನೋಡಲು ಆನಂದ. ಭತ್ತದ ನಾಡು ವಿಶ್ವಕ್ಕೆ ಇಂದು ಹೆಸರಾಗಿದೆ ನೋಡು.
ಹಿರೇಜಂತಕಲ್ಲ ಕ್ಷೇತ್ರಕ್ಕೆ ಹೋಗಿ ವಿರೂಪಾಕ್ಷೇಶ್ವರನ ದರ್ಶನ ಪಡೆದು ನಾವೆಲ್ಲ ಪುನೀತರಾಗೋಣ.
ಜಾತ್ರೆಗೆ ಬನ್ನಿ, ಜಾತ್ರೆಗೆ ಬನ್ನಿ, ಎಲ್ಲರೂ ಹೋಗೋಣ. ಹಿರೇಜಂತಕಲ್ಲ ವಿರೂಪಾಕ್ಷೇಶ್ವರ ದರ್ಶನ ಮಾಡೋಣ. ಗಂಗಾವತಿಯು ಇತಿಹಾಸ ಸಾರುವ ನಾಡಾಗಿದೆ ನೋಡು. ಮುಡ್ಡಾಣೇಶ್ವರ ವೀರಾಂಜನೇಯ ವೀರಭದ್ರೇಶ್ವರ ಪಂಪಾಂಬಿಕೆಯು.
ಧರೆಗಿಳಿದು ಧಾವಿಸಿ ಬಂದ ಭಗವಂತನೇ, ಪರಶಿವನೇ ಶ್ರೀ ವಿರೂಪಾಕ್ಷ ಅಧಿದೇವನೇ. ಧರೆಗಿಳಿದು ಧಾವಿಸಿ ಬಂದ ಭಗವಂತನೇ, ಪರಶಿವನೇ ಶ್ರೀ ವಿರೂಪಾಕ್ಷ ಅಧಿದೇವನೇ. ಮಾಡುವೆನು ನಿನ್ನ ಧ್ಯಾನ ಓ ಮಹಿಮನೇ, ಪಾಪತಾಪಗಳನ್ನು ಕಳೆವ ಕರುಣಾಮಯನೇ. ಕರುಣೆ ತೋರಿ ಕಾಯುವ ಪಂಪಾಪತೀಶನೇ, ಹಿರೇಜಂತ ಕಲ್ಲ ಗ್ರಾಮದ ಭಾಗ್ಯದಾತನೇ. ಧರೆಗಿಳಿದು ಧಾವಿಸಿ ಬಂದ ಭಗವಂತನೇ, ಪರಶಿವನೇ ಶ್ರೀ ವಿರೂಪಾಕ್ಷ ಅಧಿದೇವನೇ.
ಹರನೇ ಪರಶಿವನೇ ನಿನ್ನ ಪಾದ ಕಮಲವನು.
ಈ ವೇಳೆ JNN ಗ್ರೂಪ್ಸ್ನ ಮುಖ್ಯಸ್ಥರಾದ ಜೋಗದ ನಾರಾಯಣಪ್ಪ ನಾಯಕ, ನಗರಸಭೆಯ ಮಾಜಿ ಅಧ್ಯಕ್ಷರುಗಳಾದ ಜೋಗದ ಹನುಮಂತಪ್ಪ ನಾಯಕ, ರಾಘವೇಂದ್ರ ಶ್ರೇಷ್ಠಿ ಅವರುಗಳು ಮಾತನಾಡಿ, ಸರ್ವರ ಸಹಕಾರದೊಂದಿಗೆ ಜಾತ್ರಾ ಮಹೋತ್ಸವವು ಸಂಪನ್ನಗೊಂಡಿದೆ.
ಶ್ರೀ ಶ್ರೀ ಪಂಪಾ ವಿರೂಪಾಕ್ಷೇಶ್ವರ ರಥೋತ್ಸವ ಇಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಅದ್ದೂರಿಯಾಗಿ ಜರುಗುತ್ತದೆ. ಈ ಪಂಪಾ ವಿರೂಪಾಕ್ಷೇಶ್ವರ ಜಾತ್ರೆ ಹೆಂಗಪ್ಪ ಅಂದರೆ ಇಡೀ ಗಂಗಾವತಿ, ಅಖಂಡ ಗಂಗಾವತಿಯ ಜಾತ್ರೆ ಮತ್ತು ನಮ್ಮ ಗಂಗಾವತಿಯಲ್ಲಿ ಪ್ರಥಮ ಜಾತ್ರೆ ಯಾವುದಾದ್ರೂ ಇದ್ದರೆ ಅದು ಪಂಪಾ ವಿರೂಪಾಕ್ಷೇಶ್ವರ ಜಾತ್ರೆ. ಈ ಜಾತ್ರೆ ಐತಿಹಾಸಿಕವುಳ್ಳಂಥ ಜಾತ್ರೆ, ವಿಜಯನಗರ ಸಾಮ್ರಾಜ್ಯದ ಕಾಲದಿಂದ ಬಂದಿರುವಂಥ ಜಾತ್ರೆ ಆಗಿರುವುದರಿಂದ ಇದು ಎಲ್ಲರಿಗೂ ಪಂಪಾ ವಿರೂಪಾಕ್ಷೇಶ್ವರ ಸುಖ, ಸಂಪತ್ತು, ಸಮೃದ್ಧಿ, ಆರೋಗ್ಯವನ್ನು ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತೇಳಿ.
ನಮ್ಮ ಹಿರೇಜಂತಕಲ್ಲಲ್ಲಿ ಬಹಳ ಪುರಾತನವಾಗಿರ್ತಕ್ಕಂಥ ದೇವಾಲಯ ವಿಜಯನಗರ ಕಾಲದಿಂದಲೂ ಸುಮಾರು 14ನೇ ಶತಮಾನದಲ್ಲಿ ಪ್ರಾರಂಭವಾಗಿ ಇಲ್ಲಿವರೆಗೂ ಸಹಿತ ಇವತ್ತು ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ಏನಪ್ಪ ಅಂದ್ರೆ ಇಲ್ಲಿ ಪೂಜಿತಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಾರ್ವತಿ ದೇವಿ ಸಹ ಒಳಗಡೆ ಸ್ಥಾಪನೆ ಇದೆ. ಇನ್ನು ಅನೇಕ ದೇವಗಣಗಳ ಒಂದು ಮೂರ್ತಿಗಳು ಸಹಿತ ನಮ್ಮ ದೇವಸ್ಥಾನದಲ್ಲಿ ಇರ್ತವೆ. ಹಾಗೆ ಇದನ್ನು 14ನೇ ಶತಮಾನದಲ್ಲಿ ಪ್ರಾರಂಭ ಆಗಿರತಕ್ಕಂಥ ಉತ್ಸವ ಇವತ್ತಿನವರೆಗೂ ನಡೆದುಕೊಂಡು ಬರ್ತಿರ್ತಕ್ಕಂಥ ಈ ನಾಡಿನ ಪುಣ್ಯ, ಈ ನಾಡಿನ ಭಾಗ್ಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಕಾಲದಲ್ಲಿ ಸಹಿತ ಸಮೃದ್ಧವಾಗಿರ್ತಕ್ಕಂಥ ಈ ನಾಡು, ಯಾಕಂದ್ರೆ 14ನೇ ಶತಮಾನದಲ್ಲಿನೇ ನಮ್ಮ ವಿಜಯನಗರ ಕಾಲುವೆಗಳ ಮುಖಾಂತರ ಈ ಭಾಗದಲ್ಲಿ ನೀರಾವರಿಯಾಗಿ ಈ ನಾಡು ಸಮೃದ್ಧಿ ಬಂದಿರತಕ್ಕಂಥ ನಾಡು. ಹಾಗಾಗಿ ಇವತ್ತು ನಮ್ಮ ಪಂಪಾ ವಿರೂಪಾಕ್ಷೇಶ್ವರ ಒಂದು ಕೃಪೆಯಿಂದ ಎಲ್ಲರೂ ನೆಮ್ಮದಿಯಿಂದ ಇರ್ತಕ್ಕಂಥದಕ್ಕೆ ಆತನ ಒಂದು ಆಶೀರ್ವಾದ. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಪಂಪಾ ವಿರೂಪಾಕ್ಷೇಶ್ವರ ಒಳ್ಳೆಯದನ್ನು ಉಂಟು ಮಾಡಲಿ ಅಂತ ಹೇಳಿ.
ಇಂದು ಸುವರ್ಣ ಯುಗ ಎಂದು ವರ್ಣಿಸಲ್ಪಟ್ಟಿರುವಂಥ ವಿಜಯನಗರ ಸಾಮ್ರಾಜ್ಯದ ಆಧಿಪತ್ಯಕ್ಕೆ ಒಳಪಟ್ಟಿರುವಂಥ ಶ್ರೀಕೃಷ್ಣ ದೇವರಾಯನ ಆಳ್ವಿಕೆಯಲ್ಲಿ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಜಾತ್ರೆ ಸುಮಾರು ಶತಶತಮಾನಗಳಿಂದ ಗಂಗಾವತಿಯ ಚನ್ನಬಸವ ತಾತನ ಜಾತ್ರೆಗಿಂತ ಮೊದಲು ನಮ್ಮ ಗ್ರಾಮ ದೇವತೆಯಾದ ಊರಮ್ಮನ ಏನು ದೇವತೆ ದುರ್ಗಾ ಪರಮೇಶ್ವರಿ ಸ್ಥಾಪನೆ ಆಗಿತ್ತು, ಅದೇ ತೆರನಾಗಿ ವಿಜಯನಗರದ ಸಾಮ್ರಾಜ್ಯದ ತೊಟ್ಟಿಲಾಗಿರ್ತಕ್ಕಂಥ ಆನೆಗೊಂದಿ, ಈ ಆನೆಗೊಂದಿ ಮಹಾರಾಜರು ದಿನನಿತ್ಯ ಪಂಪಾ ವಿರೂಪಾಕ್ಷೇಶ್ವರನಿಗೆ ನೈವೇದ್ಯ ಮಾಡಿಕೊಂಡು ಊಟ ಮಾಡಿಕೊಂಡು ಬರತಕ್ಕಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನದಿ ಬಂದು ಪಂಪಾ ವಿರೂಪಾಕ್ಷೇಶ್ವರನ ಸನ್ನಿಧಿಗೆ ಹೋಗಲು ಆಗದಿದ್ದ ಸಂದರ್ಭದಲ್ಲಿ ಪಂಪಾ ವಿರೂಪಾಕ್ಷೇಶ್ವರನು ಮಹಾರಾಜರ ಕನಸಿನಲ್ಲಿ ಬಂದು ಹಿರೇಜಂತಕಲ್ ಗ್ರಾಮದ ಇಂತಹ ಜಾಗದಲ್ಲಿ ನಾನು ಪ್ರತ್ಯಕ್ಷವಾಗಿದ್ದೇನೆ, ಅಲ್ಲೇ ಹೋಗಿ ನೀವು ದಿನನಿತ್ಯಲೂ ದರ್ಶನವನ್ನು ತೆಗೆದುಕೊಂಡು ಬಂದು ಪ್ರಸಾದವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಆ ಒಂದು ಪಂಪಾ ವಿರೂಪಾಕ್ಷೇಶ್ವರನ ದಿವ್ಯ ಸನ್ನಿಧಾನ ಆದೇಶದಿಂದ
ಗ್ರಾಮದ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವ ಅದು ಅತಿ ಅದ್ದೂರಿಯಾಗಿ ಮಧ್ಯಾಹ್ನ 12 ಗಂಟೆಗೆ ಬ್ರಹ್ಮೋತ್ಸವ ಜರುಗಿದೆ. ಈಗ 5:30ಗೆ ಮಹಾರಥೋತ್ಸವ ಜರುಗ್ತಾ ಇದೆ. ಪ್ರತಿ ವರ್ಷದಂತೆ ಸಕಲ ಸದ್ಭಕ್ತರು ಹಳ್ಳಿ ಹಳ್ಳಿಯಿಂದ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸುಮಾರು 5,000 ರಿಂದ 6,000 ಜನಸಂಖ್ಯೆ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಮೊನ್ನೆ ಸನ್ಮಾನ್ಯ ಎಚ್ ಜಿ ರಾಮುಲು ಅವರು ಒಂದು ದಿನದ ಒಂದು ದಾಸೋಹ ಕಾರ್ಯಕ್ರಮ ಕೂಡ ನಡೆಸಿಕೊಟ್ಟಿದ್ದಾರೆ. ಎರಡನೇ ದಿನ ನಮ್ಮ JRS sweets ಒಂದು ಕಂಪನಿಯಿಂದ ಅವರು ಕೂಡ ಒಂದು ದಾಸೋಹ ಸಮಿತಿನ ಅವರು ದಾಸೋಹ ನಡೆಸ್ತಾ ಇದ್ದಾರೆ. 5 ಮತ್ತು 6 ಮತ್ತು 7ನೇ ತಾರೀಕಿಗೆ ಗಾಣಿಗರ ಸಮಾಜದಿಂದ ದಾಸೋಹ ನೆರವೇರ್ತಾ ಇದೆ. ಅದೇ ರೀತಿ ಪ್ರತಿ ವರ್ಷದಂತ ಕೂಡ ಇಲ್ಲಿನ ಜನರು ಬಹಳ ಖುಷಿಯಿಂದ ಈ ಒಂದು ಜಾತ್ರೆ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲಾ ಸದ್ಭಕ್ತರ ಪಂಪ ವಿರೂಪಾಕ್ಷೇಶ್ವರ ಕೃಪೆಗೆ ಯಾವತ್ತೂ ಕೂಡ ಸಹಕಾರ ನೀಡ್ಕೊಂತಾನೆ ಬಂದಾರೆ. ಆ ದೇವರ ಒಂದು ಆಶೀರ್ವಾದ ಅವ್ರ ಮೇಲೆ ಇದೆ ಅಂತ ನಾನು ಭಾವಿಸ್ತೀವಿ. ಎಲ್ಲರಿಗೂ ಕೂಡ ಈ ರೈತರಿಗೆ, ಇಲ್ಲಿರ್ತಕ್ಕಂಥ ನಾಡಿನ ಎಲ್ಲಾ ಜನತೆಗೆ ಈ ಪಂಪ ವಿರೂಪಾಕ್ಷೇಶ್ವರ ಒಳ್ಳೆ.